ಅಮೌಂಟ್ಸ್ ಇಟ್ ಸಿನ್ಸ್ ಎಲ್ ಐ ಸಿ ಅಮೌಂಟ್ ವಿಚ್ ಕಮ್ ಫ್ರಮ್ ಹರ್ ಹಸ್ಬೆಂಡ್ಸ್ ಡೆತ್ ಅಲ್ಲಿಂದ ಚಿಟ್ ಅಮೌಂಟ್ ಅಂಡ್ ಎಲ್ ಐ ಸಿ ಅಮೌಂಟ್ ಶಿ ಹ್ಯಾಸ್ ರಿಸೀವ್ಡ್ ಅಂಡ್ ಶಿ ಹ್ಯಾಸ್ ಗಿವನ್ ದಿ ಫೋರ್ ಲ್ಯಾಕ್ಸ್ ರುಪೀಸ್ ಟು ದಿ ಅಕ್ಯೂಸ್ಡ್ ಅಂತ ಅವರು ಕೇಸ್ ಸೊ ಮೈ ಲಾರ್ಡ್ ಶಿಪ್ ಐ ವಿಲ್ ಐ ವಿಲ್ ಸ್ಟ್ರೈಟ್ ಅವೇ ಕಮ್ ಟು ದಿ ಚೆಕ್ ಮೈ ಲಾರ್ಡ್ ಶಿಪ್ ಕೈಂಡ್ಲಿ ಸಿ ದಿ ಚೆಕ್ ದಟ್ ಈಸ್ ಫೈವ್ ಏಟ್ ನೈನ್ ಡಬಲ್ ಜೀರೋ ತ್ರೀ ಅಂತ ಇದೆ ಫೋರ್ ಏಟ್ ಟೂ ತೌಸಂಡ್ ಸೆವೆಂಟೀನ್ಗೆ ಕೊಟ್ಟಿದ್ದಾರೆ ಅಂತ ಸರಿ ಸೊ ಬಿಫೋರ್ಟ್ ಅಮೌಂಟ್ ನೋಡೋಣ ಅವ್ರ ದುಡ್ಡು ನೋಡೋಣ ಟೆಲ್ಮಿನ್ ಎನಿ ಮನಿಮ್ ವೈ ಡಿ ಟೂ ಗಿವ್ ದಿ ಚಕ್ ಚೆಕ್ ಇನ್ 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 ಅವ್ರ ಹಸ್ಬೆಂಡ್ಸ್ ಕಸ್ಟಡಿ ಯಾರ ಹಸ್ಬೆಂಡು ಕಂಪ್ಲೇನೆಂಟ್ ಅವ್ರ ಹಸ್ಬೆಂಡ್ ಕಸ್ಟಡಿ ಸರಿ ಅದನ್ನ ದುರುಪಯೋಗ ಮಾಡ್ಕೊಂಡ್ಲು ಇವಳು ನಿಮ್ಗೆ ಓನ್ಲಿ ಆಫ್ಟರ್ ದಿ ಕೇಸ್ ಮಾಡ್ಬಿಟ್ಟ ಮೇಲೆ ಗೊತ್ತಾಯ್ತು ಲಾಯರ್ ಇಟ್ಕೊಂಡಿರ್ತಾನೆ ಅಲ್ಲೊಬ್ರು ಲಯರ್ ಇಟ್ಕೊಂಡಿರ್ತಾನೆ ಯಾರು ಲಾಯರ್ ಯಾರು ಲಾಯರ್ ಅಂತ ಕೇಳ್ದೆ ಯಾರೋ ಒಬ್ಬರು ಇಟ್ಕೊಂಡಿದ್ರಲ್ಲ ಅವರು ಬಿ ಎ ಬಿ ಎಲ್ ತಾನೆ ಮಾಡಿದ ಎಲ್ ಎಲ್ ಬಿ ಡಿಗ್ರಿ ಏನ್ ಅಡ್ವೈಸ್ ಮಾಡಿದ್ರು ನಿಮ್ ಪ್ಲೇಂಟ್ ಸುಮ್ನೆ ಬಿಟ್ಬಿಡಮ್ಮ ಹೋಗ್ಲಿ ಪಾಪ ಅಯ್ಯೋ ಹೆಣ್ಮಗಳು ಬಿಟ್ಬಿಡಿ ಅಂತ ಹೇಳಿದ್ರು ಮೋಸ ಆಗಿದೆ ನಿಮ್ ಚೆಕ್ ದುರುಪಯೋಗ ಆಗಿದೆ ಅಂತ ಗೊತ್ತಾಯ್ತು ಏನ್ ಅಂತ ಸಂದರ್ಭದಲ್ಲಿ ಮಾಡ್ತಿರಿ ಹೇಳಿ ಅಯ್ಯಪ್ಪ ಬಿಟ್ ಆಗೋ ಬಿಟ್ಟಿದೆ ಅದೆಲ್ಲ ಮುಂದೆ ಮಾಡ್ತಿರಿ ಮುಂದೇನ್ ಮಾಡ್ತಿರಿ ಹೇಳಿ ಪ್ರಿಕಾಶನ್ ಆಯ್ತು ಪ್ರಿಕಾಷನ್ ಬಿಟ್ಬಿಡಿ ಅದಾಗೋಯ್ತು ಅದಾಗ್ ಚೆಕ್ ಡಿಸೈನರ್ ಆಗೋಯ್ತು ನೋಟಿಸ್ ಬಂತು ನೋಟಿಸ್ ಎಲ್ಲ ಆಯ್ತು ಎಲ್ಲ ಆದ್ಮೇಲೆ ಕಂಪ್ಲೇಂಟ್ ಕಾಪಿ ಇಸ್ಕೊಂಡ್ರಿ ನೋಡಿದ್ರಿ ಅವಾಗ ನಿಮಗೆ ಗೊತ್ತಾಯ್ತು ಇದು ಅಯ್ಯೋಯೋ ಇವಳು ಗಂಟನ್ ಕೊಟ್ಟಿದ್ದ ಚೆಕ್ನ ದುರುಪಯೋಗ ಮಾಡ್ಕೊಂಡ್ಬಿಟ್ಟಿದಳು ಅಂತ ಏನ್ ಮಾಡಿದ್ರಿ ಅಯ್ಯೋ ಪಾಪ ಹೆಣ್ಮು ಸುಮ್ನೆ ಇರ್ಲಿ ಬಿಟ್ರಾ ಮತ್ ಏನ್ ಮಾಡಿದ್ರಿ ಹೇಳಿ ಕ್ರಾಸ್ ಎಕ್ಸಾಮಿನೇಷನ್ ಅಲ್ಲ ಸರ್ ದುರುಪಯೋಗ ಆಗಿದ್ದಕ್ಕೆ ಚೆಕ್ಗೆ ಏನ್ ಮಾಡದ್ರಿ ಹೇಳಕ್ಕಿಲ್ಲ ಯಾಕಂದ್ರೆ ಏನು ಮಾಡಿಲ್ಲ ಯಾರು ಸುಮ್ನೆ ಕೊಟ್ಟುಕೊತಾರೆ ನನ್ನ ಚೆಕ್ ದುರುಪಯೋಗ ಆಗಿದೆ ಅಂತ ಹೇಳಿ ಕ್ರಿಮಿನಲ್ ಕಂಪ್ಲೇಂಟ್ ಹಾಕಬೇಕಾಗಿತ್ತು ಕ್ರಾಸ್ ಎಕ್ಸಾಮಿನೇಷನ್ ತಗೊಂಡು ಏನ್ ಮಾಡ್ಲಿ ನಾನು ರೀಡ್ ದಿಲ್ಲ presumption as to negotiation negotiable instrument until whether the, check is a negotiable instrument yes ah mat what the end presumption is there until the contrary is proved the following presumption shall be made of consideration hmm. that every negotiable instrument was made or drawn uh, for consideration and that for I, consideration mugdo it ashte nene 139 odi iga why are we wasting time on all these things presumption in favor of holder ೂಮ್ಡ್ ಸರ್ ನೀವು ಹೇಳೋದವ್ರಿಗೆ ಇರ್ಲಿಲ್ಲ ಅವಳು ದುಡ್ಡು ಇರಲಿಲ್ಲ ಅವಳು ಪಾಪರ್ ಚೀಟಿ ಇವೆಲ್ಲ ಬರೋದಿಲ್ಲ ನೋಡಿ ಅವ್ರ ಅಂಬಾನಿ ಸಾಲ ಕೊಡೋ ಅಷ್ಟು ಕೆಪಾಸಿಟಿ ಇದೆ ಅಂತ ಲೆಕ್ಕರ್ಸ್ ದಿಸೂರ್ ಸಿಗ್ನೇಚರ್ ಇನ್ ಈಸ್ ಪ್ರೋಡ್ ದಟ್ ಆಫ್ ಯುವರ್ ಕ್ಲೈಂಟ್ ದೆನ್ ಆಟೋಮ್ಯಾಟಿಕಲಿ ದೆರ್ ಇಸ್ ಎ ಪ್ರಿಸೆಂಪ್ಷನ್ ಫೈನ್ ದಟ್ ಪ್ರಿಸೆಂಪ್ಷನ್ ಈಸ್ ನಾಟ್ ಅಬ್ಸುಲ್ಯೂಟ್ ಆಟ್ ದಿ ಲಾಸ್ಟ್ ಟೇಸ್ ಇಟ್ಸ್ ಎ ರಿಬಟಲ್ ಪ್ರಿಸೆಂಪ್ಷನ್ ಅಂದರೆ ಈ ಚೆಕ್ ಹಣಕ್ಕಾಗಿ ಹಣದ ವಾಪಸ್ ಕೊಡುವಾಗಿ ಕೊಡಲಾಗಿದೆ ಅದು ಈಗ ಡಿಸೈನರ್ ಆಗಿದೆ ಆದ್ದರಿಂದ ನೋಟಿಸ್ ಕೊಟ್ಟಿದ್ದಾರೆ ಅದಕ್ಕೆ ನೀವು ಉತ್ತರ ಕೊಡಲಿಲ್ಲ ದುಡ್ಡು ಕೊಡಲಿಲ್ಲ ಹಾಗಾಗಿ ಅವರು ಒನ್ ತರ್ಟಿ ಏಟಲ್ಲಿ ಅಫೆನ್ಸ್ ಆಯಿತು ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಾನು ಹೋಗ್ತೀನಿ ನಮ್ದವ್ರದ್ದು ಇಂಥ ವ್ಯವಹಾರ ಇತ್ತು ಅದಕ್ಕೆ ಸಂಬಂಧಪಟ್ಟಿದ್ದ ದುಡ್ಡುಗೋಸ್ಕರ ವಾಪಸ್ಸು ಚೆಕ್ ಕೊಟ್ಟರು ಚೆಕ್ಕಲ್ಲಿರೋ ಸೈನ್ ಎಲ್ಲ ಆಯಿತು ನೋಡಿದ್ವಿ ಬ್ಯಾಂಕ್ ಅವರು ಈ ತರಕ್ಕೆ ಅಂತ ಬಂದಿದೆ ದುಡ್ಡಿರಲಿಲ್ಲ ಅಂತ ಹೇಳಿ ಚೆಕ್ ವಾಪಸ್ ಹಾಕಿದ್ದಾರೆ ಆ ಸಂದರ್ಭಕ್ಕೋಸ್ಕರ ನಾವು ಈ ಥರ ಮಾಡಿದೀವಿ ಅಂತ ಹೇಳಿ ನಾನು ಮಾಡ್ತೀನಿ ಅವಾಗ ಕೋರ್ಟ್ನವ್ರು ಏನು ಹೇಳ್ತಾರೆ ಹೌದಪ್ಪ ಮೇಲ್ ನೋಟಕ್ಕೆ ಒನ್ ತರ್ಟಿ ಏಟ್ ಅಫೆನ್ಸ್ ಪ್ರೂವ್ ಆಗಿದೆ ನಿಮ್ಮ ಕಡೆ ಅದಲ್ಲ ಅನ್ನೋದಕ್ಕೆ ಏನಾದ್ರು ಸಾಕ್ಷಿ ಇದ್ರೆ ಕೊಡಿ ಅಂತಾರೆ ಹಂಗಾಗಿ ನೀವು ಜಗದೀಶ್ನ ಎಕ್ಸಾಮಿನ್ ಮಾಡಿದಿರಿ ಒಂದು ನೋಟ್ರ ಎಷ್ಟು ಕಾಪಿ ಹಾಕಿದಿರಿ ಎಕ್ಸಿಬಿಟ್ ಡಿ ಒನ್ ಅಂತ ಅದಾದ್ಮೇಲಿಂದ ಒರಿಜಿನಲ್ ಪಾಸ್ಬುಕ್ ಹಾಕಿದಿರಿ ಅದನ್ನ ಡಿ ತ್ರೀ ಅಂತ ತೋರಿಸಿದಿರಿ ದುಡ್ಡೇ ಬಂದಿಲ್ಲ ಅಂತ ತೋರಿಸಿದಿರಿ ನೀವು ಇಲ್ಲಿ ವೆನ್ ದ ಚೆಕ್ ಇಸ್ ಫಿಫ್ಟಿ ಏಟ್ ನೈನ್ ಡಬಲ್ ಜೀರೋ ತ್ರೀಲೋಟ್ವೆಂಟ್ ಚೆಕ್ ಫಿಫ್ಟಿ ಏಟ್ ನೈನ್ ಜೀರೋ ಫೋರ್ ನೈನ್ ಜೀರೋ ಫೈವ್ ನೈನ್ ಜೀರೋ 908, ಗೊತ್ತಾಯ್ತಲ್ಲ ಅವ್ರ ಗಂಡನ್ ಮೇಲೆ ಹಾಕ್ಬೇಕಾಗಿತ್ತು ಅದಕ್ಕೆ ಕೇಳ್ತಾ ಇದೀನಿ ನೀವು ಕಂಪ್ಲೇನ್ ಎಂಟ್ ಮೇಲೆ ಕೇಸ್ ಹಾಕ್ಬೇಕಾಗಿತ್ತು ನಿಮ್ ಗಂಡನ್ ಕೊಟ್ಟಿದ ಚೆಕ್ನ ದುರುಪಯೋಗ ಮಾಡಿದ್ಯಮ್ಮ ಅಂತ